Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ನಾನು ಡಬಲ್ ಪಟ್ಟಿ ಮತ್ತು ಸಿಂಗಲ್ ಪಟ್ಟಿ ಮತ್ತು ಬೆರಡು ಪಟ್ಟಿ ಎಷ್ಟೆಷ್ಟು ಇಂಚನ್ನ ತಗೋಬೇಕು ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ನೋಡ್ಕೊಂಬನ್ನಿ ಯಾವ ರೀತಿ ಇದೆ ವಿಡಿಯೋ ಅನ್ನೋದನ್ನು. ಮೊದಲಿಗೆ ಸ್ನೇಹಿತರೆ, ನಾವು ಸಿಂಗಲ್ ಪಟ್ಟಿ ಕಟ್ ಮಾಡೋದಕ್ಕೆ 1.5 ಇಂಚು ತಗೋಬೇಕು ಸ್ನೇಹಿತರೆ. ಅದಕ್ಕೆ ನಾವು ಟೇಪ್ ತಗೊಂಡು 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು, ಅಥವಾ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಏನೂ ಇಲ್ಲ ಅಂತಂದರೆ, ಸ್ಕೇಲ್ ಇಲ್ಲ ಅಂದರೆ ಈ ರೀತಿ ಮಾರ್ಕ್ ಹಾಕೊಂಡಾರ ಮಾಡ್ಕೋಬೋದು. ಅಥವಾ ನಾನು ಹೇಳಿದ್ನಲ್ಲ ನಿಮಗೆ ಎಲ್ ಸ್ಕೇಲ್ ತಗೊಂಡ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ, ಈ ರೀತಿ ಸ್ಕೇಲ್ ತಗೊಂಡು ನೋಡಿ, ಇದು 1.5 ಇಂಚು ಕರೆಕ್ಟಾಗಿದೆ ಸ್ನೇಹಿತರೆ. ನಾವು ಈ ಕರೆಕ್ಟಾಗಿ ಈ ಸ್ಕೇಲ್ನ ಹಿಂಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೋಬಹುದು. ಇದು ಕರೆಕ್ಟಾಗಿ 1.5 ಇಂಚ್ ಐತೆ ಸ್ನೇಹಿತರೆ. ಇಲ್ಲಿ ಮಾರ್ಕ್ ಹಾಕಿರೋದು ಕಾಣಿಸ್ತಾ ಇದೆ ಅಂದ್ಕೋತೀನಿ. ಈ ಕಡೆ ನೋಡಿ, ಇದು ಬ್ಲೂ ಕಲರ್ ಲೈನ್ ಇರೋದು, ಇದು ನಾನು ಫಾಲ್ ಕಾರ್ಡು ಸ್ನೇಹಿತರೆ. ಈ ಕಡೆ ನನ್ನ ಮಗ ಎಲ್ಲ ಬರೆದ್ಬಿಟ್ಟಿದ್ದಾನೆ, ಹಂಗಾಗಿ ಗೊತ್ತಾಗಲ್ಲ ಅಂತ ನಾನು ಈ ಕಡೆನೇ ಮಾರ್ಕ್ ಮಾಡಿದ್ದೀನಿ ನೋಡಿ, ಈ ರೀತಿ. ಅದೇ ರೀತಿ ನಮಗೆ ಡಬಲ್ ಪಟ್ಟಿ ಹಚ್ಚೋದಕ್ಕೆ 2.5 ತಗೋಬೇಕು ಸ್ನೇಹಿತರೆ. 2.5 ನೋಡಿ, 2.5ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡು ನಾವು ಈ ಸ್ಕೇಲಿಂದ ಅದನ್ನು ಅಟ್ಯಾಚ್ ಮಾಡಬೇಕು, ನಾವು ಮಾರ್ಕ್ ಮಾಡ್ಕೊಂಡಿರೋದನ್ನು. ನೋಡಿ ಸ್ನೇಹಿತರೆ, ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಈ ಕಡೆ ಇರೋದು ನಮಗೆ ಸಿಂಗಲ್ ಪಟ್ಟಿಗೆ, ಈ ಕಡೆ ಇರೋದು ಡಬಲ್ ಪಟ್ಟಿಗೆ. ನೋಡಿ, ಈಗ ಅದನ್ನ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡ್ರೆ ಎಷ್ಟು ಬರುತ್ತೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡು ಮಾಡಿಕೊಂಡ್ರೆ ನಮಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಿಮಗೆ ಲೆಂತು ಇನ್ನೊಂದು ಸ್ವಲ್ಪ ಉದ್ದ ಬೇಕಿದ್ರೆ ಕಟ್ ಮಾಡ್ಕೊಳ್ಳಿ. ನಾನು ಅದು ಎಷ್ಟಿತ್ತೋ ಅಷ್ಟಕ್ಕೆ ನಾನು ನಿಮಗೆ ತೋರಿಸ್ತಿದ್ದೀನಿ. ಇಲ್ಲ ಇನ್ವಿಟೇಷನ್ ಕಾರ್ಡ್ ಇದ್ದರೂ ಬೇಕಿದ್ದರೂ ಕಟ್ ಮಾಡ್ಕೊಂಡು ಮಡಿಕೋಬಹುದು. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ನೀಟಾಗಿ ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ, ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಕಟ್ ಮಾಡ್ಕೊಂಡು ಮಡಿಕೊಂಡ್ರೆ ನಮಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಸ್ನೇಹಿತರೆ. ನಾವು ಇದನ್ನು ಕಟ್ ಮಾಡ್ಕೊಂಡು ಮಡ್ಕೊಂಡ್ವಿ ಅಂತ ಅಂದರೆ. ಅದೇ ರೀತಿ ಇವಾಗ ನಾನು ಬೆರಡು ಪಟ್ಟಿನ ಎಷ್ಟಕ್ಕೆ ಕಟ್ ಮಾಡ್ಕೊಬೇಕು, ಯಾವ ರೀತಿ ಕಟ್ ಮಾಡ್ಕೊಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಬೆರಡು ಪಟ್ಟಿ ಕಟ್ ಮಾಡ್ಕೊಳೋದಕ್ಕೆ ನಾನು ಇಲ್ಲಿ ಎಲ್ಲ ಸೈಜಿಗೂ ಅಡ್ಜಸ್ಟ್ ಆಗಂಗೆ ತೋರಿಸ್ತಿದ್ದೀನಿ. ಹಂಗಾಗಿ 4 ಇಂಚ್ ತೊಗೊತಿದ್ದೀನಿ ಸ್ನೇಹಿತರೆ. ಬೆರಡು ಪಟ್ಟಿ 4 ಇಂಚು. ಈ ಕಡೆಗೆ ನಾವು ಯಾವುದೇ ಸೈಜ್ ತಗೊಂಡ್ಲಿ 1 ಇಂಚ ಕಡಿಮೆ ಮಾಡಬೇಕು ಸ್ನೇಹಿತರೆ ಈ ಕಡೆ ಸೈಡು. ಇಲ್ಲಿ ನಾನೀಗ 3 ಇಂಚ್ ತೊಗೊತಿದ್ದೀನಿ. ಇಲ್ಲಿ 4 ಇಂಚ್ ತಗೊಂಡಿದ್ದೀನಿ ಅಂದರೆ ಇಲ್ಲಿಗೆ 3 ಇಂಚಿಗೆ ನಾವು ಮಾರ್ಕ್ ಹಾಕೋಬೇಕು. ನೋಡಿ, ಈ 3 ಇಂಚಿಗೆ ಈ ಕಡೆ ಸೈಡಿನೂ ಮಾರ್ಕ್ ಹಾಕೊಳ್ಳಿ. 3 ಇಂಚಿಗೆ ಇಲ್ಲಿ 4 ಇಂಚಿಗಿರೋದು ಅಲ್ಲೇ ಇರಲಿ. ಈ ರೀತಿ ಮಾರ್ಕ್ ಹಾಕೊಂಡು ಎರಡನ್ನು ಜಾಯಿಂಟ್ ಮಾಡಬೇಕು. ನೋಡಿ, ಇಲ್ಲಿ ಈ ಕಡೆನೂ 3 ಇಂಚು, ಈ ಕಡೆನೂ 3 ಇಂಚು, ಇಲ್ಲಿ ಮಾತ್ರ 4 ಇಂಚ್ ಇದೆ ಮಾರ್ಕ್ ಹಾಕೊಂಡಿದ್ದೀನಿ ನಾನು. ನಿಮಗೆ ಹೇಳಿದ್ದೆ ಕರು ಸ್ಕೇಲು ಏನಕ್ಕೆ ಯೂಸ್ ಆಗುತ್ತೆ ಅಂತನ. ನೋಡಿ, ಈ ಕರು ಸ್ಕೇಲಿಂದ ಈ ರೀತಿ ನಾವು ನೀಟಾಗಿ ಶೇಪ್ನ ಹಾಕೋಬೋದು. ಕಾಣಿಸ್ತಿದೆ ಸ್ನೇಹಿತರೆ? ನೋಡಿ, ಈ ರೀತಿ ನಾವು ನೀಟಾಗಿ ಈ ಶೇಪು ಎಲ್ಲಿಗೆ ಹೊಂದ್ಕೊಳುತ್ತೋ ಅಲ್ಲಿಗೆ ಶೇಪ್ ನೀಟಾಗಿ ಹಾಕ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ನಾನು ಇನ್ನು ಬ್ಲೌಸ್ ಕಟ್ಟಿಂಗಲ್ಲಿ ತೋರಿಸ್ತೀನಿ ಎಷ್ಟೆಷ್ಟಕ್ಕಾದರೆ ಅದು ಯಾವ ರೀತಿ ಕೂಡಿಸ್ಕೋಬೇಕು ಅಂತ. ಇವಾಗ ತೋರ್ಸೋದಕ್ಕೆ ನಿಮಗೆ ಯಾವ ರೀತಿ ಬರುತ್ತೆ ಅನ್ನೋ ಒಂದು ಐಡಿಯಾಕ್ಕೆ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಬೆಡ್ ಪಟ್ಟಿಗೆ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ನೀಟಾಗಿ ನಮ್ಗೆ ಇಷ್ಟುದ್ದ ಏನು ಬೇಕಿಲ್ಲ, ನಾನು ಫುಲ್ ಇತ್ತೆಲ್ಲ ಹಂಗೆ ತೋರಿಸಿದ್ದೀನಿ. ನಿಮಗೆ ವೇಸ್ಟ್ ಸೈಜು ಎಷ್ಟಿರುತ್ತೋ ಅಷ್ಟನ್ನು ಕಟ್ ಮಾಡ್ಕೋಬೇಕು ಬೆಡ್ ಪಟ್ಟಿನ. ನೋಡಿ ಯಾವ ರೀತಿ ಬಂತು ಅನ್ನೋದನ್ನು. ಇದು ನಾನು ಇನ್ವಿಟೇಷನ್ ಕಾರ್ಡಲ್ಲಿ ಕಟ್ ಮಾಡ್ಕೊಂಡಿರೋದು. ಇದೇ ರೀತಿ ನೀವು ಬೇಕಿದ್ರೆ ಇದರಲ್ಲೂ ಸಹ ಕಟ್ ಮಾಡ್ಕೊಬಹುದು. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿನೂ ಸಹ ಇದೇ ಇನ್ವಿಟೇಷನ್ ಕಾರ್ಡಲ್ಲಿ ಬೇಕಿದ್ರೆ ಕಟ್ ಮಾಡ್ಕೋಬೋದು. ನಿಮ್ಮ ಹತ್ರ ಇಲ್ಲ ಅಂತಂದರೆ ಈ ರೀತಿ ಕಟ್ ಮಾಡ್ಕೊಂಡ್ರೆ ನಮಗೆ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ ನಮಗೆ ಇವಾಗ ಪೈಪಿಂಗಿಗೆ ಮತ್ತು ಹೆಮ್ಮಿಂಗಿಗೆ ಬೇಕಾಗಿರೋಂಥ ಕ್ಲಾತು ನೋಡಿ ಸ್ನೇಹಿತರೆ, 1 ಇಂಚ್ ಬೇಕು. ಹೆಮ್ಮಿಂಗ್ ಆದರೆ 1 ಇಂಚು, ಹೆಮ್ಮಿಂಗಿಗಾದರೆ 1 ಇಂಚು ಸಾಕಾಗುತ್ತೆ. ಹೊಸಬ್ರಾದರೆ ನೀವು 1.5 ಇಂಚ್ ತಗೊಳ್ಳಿ, ಯಾಕೆಂದರೆ ಅವ್ರಿಗೆ ಕ್ಲಾತು ಬಟ್ಟೆ ಯಾವ ರೀತಿ ಕೊಡಬೇಕು ಅಂತ ಗೊತ್ತಿರಲ್ಲ. ಹಂಗಾಗಿ ನಾನು 1.5 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ ಅವ್ರಿಗೆ.
ನೋಡಿ, ಈ ರೀತಿ ಇಷ್ಟಗಳ ಪಟ್ಟಿ ಬೇಕಾಗುತ್ತೆ ನಮಗೆ. ಹೇಮಿಂಗ್ ಪಟ್ಟಿ ಕೊಡೋದಕ್ಕೆ ಅಥವಾ ಪೈಪಿಂಗ್ ಕೊಡೋಕೆ ಬೇಕಾ ಅಂದರೂ ಆಗುತ್ತೆ. ಇಷ್ಟೇ ಅಗಲ ಪಟ್ಟಿ ತಗೋಬೇಕು ಹೊಸಬ್ರು. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you, take care, bye. ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ.